ಆಗ್ತಾ ಇದೆ ರೆಕಾರ್ಡಿಂಗ್ ಆಮೇಲೆ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ ಎಲ್ಲರಿಗೂ.
hani hani ಸಾಂಗ್ ರಿಲೀಸ್ ಆಗಿದೆ. ಯುರೋಪಲ್ಲಿ ಆಲ್ರೆಡಿ ತುಂಬ ಸಕ್ಸಸ್ ಆಗಿದೆ. ಯೂಟ್ಯೂಬಲ್ಲಿ ಆಲ್ರೆಡಿ 80,000 ವ್ಯೂಸ್ ಆಗಿದೆ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹಾಂ, hani hani ಫಸ್ಟ್ ಪ್ರಪ್ರಥಮ ಬಾರಿಗೆ ಯುರೋಪಲ್ಲಿ, ಜರ್ಮನಿನಲ್ಲಿ ನಾವು ಅಲ್ಲಿರೋ Kannada team, non resident Kannada team ಇದನ್ನು ಇನ್ವೆಸ್ಟ್ ಮಾಡಿ ನಾವು ಪ್ರೊಡ್ಯೂಸ್ ಮಾಡಿರೋ content first of its kind. So I think ಎಲ್ಲರೂ ಸಪೋರ್ಟ್ ಮಾಡಬೇಕು. ನೀವೆಲ್ಲ ಸಪೋರ್ಟ್ ಮಾಡಿದರೆ 80,000 ವ್ಯೂಸು 8 ಮಿಲಿಯನ್ಗೂ ಹೋಗುತ್ತೆ, 80 ಮಿಲಿಯನ್ಗೂ ಹೋಗುತ್ತೆ. There is no limit for it. ನಿಮ್ಮ ಸಪೋರ್ಟ್ ಮಾಡಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು. ಬೇರೆ ಎಲ್ಲ ರೀತಿಯೂ ನಾವು ಅಲ್ಲಿ ವರ್ಕ್ ಮಾಡ್ತಾ ಇದೀವಿ. ನಾವೆಲ್ಲ ಜರ್ಮನಿಲಿರೋದು. It's a team from Germany. So ಅಲ್ಲಿ ಎಲ್ಲ ಮಾಡಕ್ಕೆ ರೆಡಿ ಇದೀವಿ. We just need your support.
Sir, ನೀವು ಲಿರಿಕ್ ರೈಟರ್ ಆಗಿದ್ದೀರಾ, ಮತ್ತು ಲಿರಿಕ್ ರೈಟರ್ ನೀವೇ, ಮತ್ತು ಡೈರೆಕ್ಷನ್ ಕೂಡ ನೀವೇ, ಪ್ರೊಡಕ್ಷನಲ್ಲಿ ನೀವೇ ಮಾಡಿದ್ದೀರಾ, ಹ್ಯಾಂಡಲ್ ಮಾಡಿದ್ದೀರಾ. ಹೇಗೆ ಬಂತು, ಸ್ಟಾರ್ಟ್ ಮಾಡಿದ್ದು ಹೇಗೆ ಹೇಗೆ ಸ್ಟಾರ್ಟ್ ಆಯಿತು?
ಸ್ಟಾರ್ಟ್ ಮಾಡಿದಾಗ ಮೋಸ್ಟ್ಲಿ ಏನೋ ಪ್ರಾಬ್ಲಮ್ ಆದಾಗ ಮೂವ್ ಆನ್ ಅಂತ ಅನ್ನಿಸ್ತಿರ್ಬೇಕು ನನಗೆ. ಅಲ್ಲಿಂದ ಹಿಡ್ಕೊಂಡೆ ನಾನು ಮೂವ್ ಆನ್ ಅನ್ನೋ ಥೀಮು. ಆ ಮೂವ್ ಆನ್ ಅನ್ನೋ ಥೀಮಿಗೆ ಬಂದ್ಬಿಟ್ಟು ನಾವು ಬೇಸಿಕಲಿ ಮ್ಯೂಸಿಕ್ ಕಂಪೋಸಿಷನ್ ಇವರು ಬೇಸ್ಲೈನ್ ಕೊಟ್ಟ ಮೇಲೆ ಆ ಬೇಸ್ಲೈನ್ ಮೇಲೆ ಲಿರಿಕ್ಸು ನಾನು ಎಕ್ಸ್ಪೀರಿಯನ್ಸ್ ಇರಲಿಲ್ಲ, but I thought let me try ಅಂತ. ಇವ್ರು ಗೈಡಿಂಗ್ ನನಗೆ, ಇವ್ರು ಗೈಡ್ ಮಾಡ್ತಿದ್ರು ಎಲ್ಲಿ ಯಾವ ವರ್ಡ್ಸ್ ಬರ್ಬೋದು, ಯಾವ ಥರ ಸೀಕ್ವೆನ್ಸು ಅಂತ. ಬಟ್ ಲಿರಿಕ್ಸ್ ಬರಿತಾ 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 ಫೈನ್ ಟ್ಯೂನ್ ಮಾಡಿದೆ ಇವರ ಸಪೋರ್ಟಿಂದ.
ಸರ್, ನೀವು ಮ್ಯೂಸಿಕ್ ಕಂಪೋಸರ್ ಈ ಸಾಂಗ್ಗೆ ತುಂಬ ಚೆನ್ನಾಗಿ ಬಂದಿದೆ song.
ಹೌದು, music composer. Thank you, thank you so much.
ಅಂದರೆ ಯಾವ ಥರ ನೀವು ಪ್ರೊಫೆಷನಲ್ ಮ್ಯೂಸಿಕ್ ಕಂಪೋಸರಾ ಇಲ್ಲ ಹೇಗೆ?
ಹೌದು, ಪ್ರೊಫೆಷನಲ್ ಮ್ಯೂಸಿಕ್.
ಜರ್ಮನಿಲೇ ಇರೋದ ನೀವು?
ಇಲ್ಲ, ನಾನು ಬೆಂಗಳೂರಲ್ಲಿರೋದು. ನಾನು 24, 25 ವರ್ಷದಿಂದ ಮ್ಯೂಸಿಕ್, ನಮ್ಮ ಜೀನೋ ಮ್ಯೂಸಿಕ್ ಅವಾಗ 1955ಅಲ್ಲಿ ಕಚೇರಿಗಳು ಮಾಡೋರು. ಮದುವೆಯಿಂದ ನಿಲ್ಲಿಸ್ಬಿಟ್ರು. ಆವಾಗ ಆಟೋ ಏನೂ ಇರಲಿಲ್ಲ, ಸೈಕಲಲ್ಲಿ ಓಡಾಡಿ ಆ ಟೈಮಿಂದ. ಬಟ್ ನಾನು ಅರ್ಜುನ್ ಜನ್ಯ ಸರ್ ಹತ್ರನೂ ಕೆಲಸ ಮಾಡಿದ್ದೀನಿ, ಚೆನ್ನೈಯಲ್ಲೂ ಕೆಲಸ ಮಾಡಿದ್ದೀನಿ. ನಮ್ಮ ಶಶಿಕುಮಾರ್ ಸರ್ ಅವ್ರ ಮಗಂದು ಫಿಸಿಕ್ಸ್ ಟೀಚರ್ ರಿಲೀಸ್ ಆಯ್ತಲ್ಲ, ಅದು ಕಂಪ್ಲೀಟ್ ಸ್ಕೋರ್ ನಾನೇ ಮಾಡಿರೋದು, ನಂದೇ ಮ್ಯೂಸಿಕ್ ಅದರಲ್ಲಿ. ಸೊ ಪ್ರೋಗ್ರಾಮರ್ ಆಗಿ ತುಂಬ ಕೆಲಸ ಮಾಡ್ತಾ ಇರ್ತೀನಿ, ಬಟ್ ಆಸ್ ಅ ಕಂಪೋಸರ್ ಈ ಸ್ಕೇಲಲ್ಲಿ ಮಾಡಿರೋದು ಫಸ್ಟ್ ಟೈಮ್. ಆ್ಯಂಡ್ thanks.
ಅಂದರೆ ನಿಮ್ಗೆ ಯಾವ ಥರ ಅಪ್ರೋಚ್ ಮಾಡಿದ್ರಿ? ಇವರು ಜರ್ಮನಿಯಿಂದ ಅಪ್ರೋಚ್ ಮಾಡ್ತಾರೆ, ನಿಮ್ಗೆ ಯಾವ ಥರ ಆಯಿತು ರಿಯಾಕ್ಷನ್?
ಅದು ನಾನು ಒಂದು ದಿವಸ ಸುಮ್ಮನೆ ಮೆಸೇಜ್ ನೋಡಿದೆ, ಆನ್ಲೈನಲ್ಲಿ ಮೆಸೇಜ್ ನೋಡಿದೆ. ನಾನು ಅಂದ್ಕೊಂಡೆ, ಓಕೆ, ಏನೋ ಸಣ್ಣ ಸಾಂಗ್ಸ್ ಮಾಡ್ತಾರೆ ಇವಾಗ ತುಂಬ ಜನ ಯೂಟ್ಯೂಬಲ್ಲಿ, ಇವಾಗ 5,000ಕ್ಕೆ, 10,000ಕ್ಕೆ, 15,000ಕ್ಕೆ ಸಾಂಗ್ಸ್ ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ. ನಾನು ಫಸ್ಟ್ ಆ ಥರ ಅಂದ್ಕೊಂಡು ನಾನು first we got on call. ಅವಾಗ ಅವ್ರು ಹೇಳಿದ್ರು, ಈ ಥರ ಮಾಡಬೇಕು, ಈ ಥರ ಕಾನ್ಸೆಪ್ಟ್ ಇದೆ, ನಾನು ಕನ್ನಡ ಮಾಡಬೇಕು. ಅವ್ರ ಕನ್ನಡದ ಮೇಲಿರೋ ಪ್ರೀತಿ ಅವಾಗ ನನಗೆ ತುಂಬ, ಅದು ನನಗೆ ರೆಸೊನೇಟ್ ಆಯಿತು.
ಅವರು ನೆಗೋಷಿಯೇಟೇ ಮಾಡಲಿಲ್ಲ ಆಮೇಲೆ. ಅದು ಒಂದ್ಸತಿ ನಾನು ಹೇಳಿದ್ನಲ್ಲ ವಿಷನ್, ನಮ್ಮ ಕನ್ನಡ ಇಲ್ಲಿ ಮಾಡಬೇಕು, ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತ. After that I think money was the low priority ಅಲ್ವಾ ವಿಶಾಲ್? ಸೊ ಅದಂಗೆ ಕಂಟಿನ್ಯೂ ಆಗ್ತಾ ಇದೆ ಇವತ್ತಿಗೂ. So money was low priority. ಅದು ವಿಶಾಲ್ಗೆ thanks ಹೇಳಬೇಕು. ಕನ್ನಡ ಅಂದಿದ ತಕ್ಷಣ ಬಾವುಟ ಎತ್ತಿಡಕ್ಕೆ ನಮಗೆ ಹೆಲ್ಪ್ ಮಾಡಿದ್ರಲ್ಲ, that's Vishal.
Sir, ನೀವು ಪ್ರೊಡಕ್ಷನ್ ಮತ್ತು ಆಡಿಷನ್ ಎಲ್ಲ ಮಾಡಿದ್ದಾರೆ ಆ್ಯಕ್ಟಿಂಗ್ಗಳೆಲ್ಲ.
Yes sir.
ಅಂದರೆ ಏನು ಎಕ್ಸ್ಪೀರಿಯನ್ಸ್, ಯಾವ ಥರ ಸ್ಟಾರ್ಟ್ ಆಯ್ತು ಇದು?
ಸರ್, ಅದು ನಾವು ಅದೇ ಆ್ಯಕ್ಚುಲಿ ಪ್ರೊಡಕ್ಷನ್ ಮುಂಚೆ 3 ಮಂತ್ಸ್ ಮುಂಚೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಎಲ್ಲ. ಸೊ
ಅಂದರೆ ನಿಮ್ಗೆ ಏನು ಎಕ್ಸ್ಪೀರಿಯನ್ಸ್ ಇದೆ ಬ್ಯಾಕ್ಗ್ರೌಂಡ್, ಫಿಲ್ಮ್ ಬ್ಯಾಕ್ಗ್ರೌಂಡ್, ಈ ಸಾಂಗ್ ಏನಿಲ್ಲ?
ನಥಿಂಗ್ ಸರ್.
ಜಸ್ಟ್ ನಮ್ಮದು IT background skills, ನಾನು automotive engineer, so just corporate skills ನಾವಿಲ್ಲಿ ಯೂಟಿಲೈಸ್ ಮಾಡ್ಕೋತೀವಿ, because we wanted to manage ಇದು ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ನೋಡಿಕೊಂಡು ಹೆಂಗೆ ಲೈಕ್ ಎಲ್ಲ ಕಡೆಯಿಂದನೂ ಸೊ ಪ್ರಾಪರಾಗೆ ಸ್ಕೆಡ್ಯೂಲ್ ಆಗಬೇಕು ಈ ಪ್ರಾಜೆಕ್ಟು ಅನ್ನೋದನ್ನು ನಾವು ಒಂದೇ ಏಮಲ್ಲಿ ಇಟ್ಕೊಂಡು ಮಾಡಿದ್ದು. ಆ್ಯಂಡ್ ಸಿಮಿಲರ್ಲಿ ಅದೇ ಪ್ಲ್ಯಾನಿಂಗಲ್ಲಿ ಆಡಿಷನ್ಸು ನಾವು ಮಾಡಿದ್ದು. ಸಿಂಗರ್ಸ್ಗಾಗಲಿ ಆಡಿಷನ್ಸ್ ಮಾಡಿದ್ವಿ, ಆ್ಯಕ್ಟರ್ಸ್ಗಾಗಲಿ ಆಡಿಷನ್ಸ್ ಮಾಡಿದ್ವಿ. ಅದಾದಮೇಲೆ ಎಲ್ಲ ಫೈನಲೈಸ್ ಆದಮೇಲೆ then we had a good team that was built. ಅದ್ರ ಮೇಲೆ we come up with this awesome video which I think everyone are liking. ಇದೇ ಥರನೇ ಯಾ ಮುಂದೆ ತೊಗೊಂಡೋಗಿ ಅಂತ ಕೇಳ್ಕೊಳ್ತೀನಿ.
ಅಂದರೆ ನೀವು ಮೂಲತಃ ಯಾವ ಊರಿನವರು? ಜರ್ಮನಿಗೆ ಹೋಗಿ ಎಷ್ಟು ವರ್ಷ ಆಯಿತು?
ಸರ್, ನಾವೆಲ್ಲ ಬೆಂಗಳೂರವರೇ.
ಎಲ್ಲ ಬೆಂಗಳೂರವರೇ. ಬಟ್ ನಾನು 5 ಇಯರ್ಸ್ ಆಯಿತು, ನೀನು 10?
ರಾಘವ್, ನಾನು ಬೆಂಗಳೂರು. ನಾನೊಂದು 9 ಇಯರ್ಸ್ ಆಯ್ತು ಸರ್ ನಾನು ಬಂದು ಜರ್ಮನಿಗೆ ಹೋಗಿ. ಸೊ ನಾನು ಮುಂಚೆ ಬಾಷಲ್ಲಿ ಕೆಲಸ ಮಾಡ್ತಿದ್ದೆ, ಆಮೇಲೆ ಈಗ ಫೋಕ್ಸ್ ವ್ಯಾಗನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾ, ಎಲ್ಲ.
ಎಲ್ಲ ಐಟಿನಲ್ಲಿ 5 ಡೇಸ್ ಬ್ಯುಸಿ ಇರ್ತೀವಿ. ಐಟಿನಲ್ಲಿ ಯಾರು ಫೋನು ಪಿಕ್ ಮಾಡಲ್ಲ, ಒಬ್ರದೊಬ್ರು <laughs> ಬ್ಯುಸಿ ಇರ್ತೀವಿ. ವೀಕೆಂಡ್ಸಲ್ಲಿ ಎಲ್ಲ ಜಾಯ್ನ್ ಆಗ್ತೀವಿ.
ಎಸ್, ಇದೆಲ್ಲ ಪ್ಯಾಷನ್ ಪ್ರಾಜೆಕ್ಟ್ ಸರ್, ಇದು ಒಂಥರ
ಈ ಥರ ಏನಾದರೂ ಇನೋವೇಟಿವ್ ಮಾಡ್ತಾ ಇದ್ದೀರಾ?
ಪ್ಯಾಷನ್ ಪ್ರಾಜೆಕ್ಟ್ಸ್ ಎಲ್ಲ.
ಪ್ಯಾಷನ್ ಪ್ರಾಜೆಕ್ಟ್ ಥರ. ಸೊ ಎಲ್ಲರಿಗೂ ಈ ಥರ ಮಾಡಬೇಕು ಅಂತ ಆಸೆ ಇರುತ್ತೆ, ಫಂಡಿಂಗ್ ಇರಲ್ಲ, ಫಂಡಿಂಗ್ ಇದ್ದಾಗ ಕಂಟೆಂಟ್ ಇರಲ್ಲ, ಸೊ ಎಲ್ಲರಿಗೂ ಟೀಮ್ ಇರಲ್ಲ.
ಕಂಟೆಂಟ್ ಇರಲ್ಲ, ಕಂಟೆಂಟ್ ಇಲ್ದಿದ್ರೆ ಟೀಮ್ ಇರಲ್ಲ.
So we wanted to build such close group. ಮತ್ತು ಕನ್ನಡಕ್ಕೋಸ್ಕರ ನಾವು, because we are from this state and city, so we wanted to bring Kannada content in the global platform ಅಷ್ಟೇ.
ಈಗ hani hani ಸಾಂಗ್ ರಿಲೀಸ್ ಆಗಿದೆ ಯೂಟ್ಯೂಬಲ್ಲಿ, ಆಲ್ರೆಡಿ ಹಿಟ್ ಆಗಿದೆ, 80,000 ವ್ಯೂಸ್ ಆರ್ಗ್ಯಾನಿಕ್ ಹೋಗಿದೆ. ಏನಂತ ಹೇಳ್ತೀರಾ ಆಡಿಯನ್ಸ್?
ಆಡಿಯನ್ಸ್ಗೆ ಅದೇ ಇದು ಅವ್ರ ಆ್ಯಕ್ಚುಲಿ ನಮ್ಮ ಎಫರ್ಟ್ಸ್ನ ರೆಕಗ್ನೈಸ್ ಮಾಡ್ತಿದ್ದಾರೆ. ಆ್ಯಂಡ್ this ಎಫರ್ಟ್ಸ್ನ ಲೈಕ್ ಈ ಕಂಟೆಂಟ್ ಎಷ್ಟು ಚೆನ್ನಾಗಿದೆ ಅಂದರೆ ಆಡಿಯನ್ಸ್ are liking it. ಅದಕ್ಕೆ ಈ light moment, like span of 1.5 ಮಂತಲ್ಲಿ ಇಷ್ಟೊಂದು ನಾವು ತೊಗೊಂಡಿರೋದು without any formal promotions like this, ಇದು which is ನಮಗೆ ತುಂಬ ಹೆಮ್ಮೆಯ ವಿಷಯ.
ಹೌದು ಹೌದು.
ಇನ್ನೊಂದು ಅಶ್ವಿನಿ ಮೇಡಮ್ ಅವ್ರು ಬಂದಿದ್ರು ಬೆಂಗಳೂರಲ್ಲಿ, ನೀವು ಬಂದಾಗ ಲಾಂಚ್ ಮಾಡಿಕೊಟ್ರು ಇವತ್ತು. ಅದು ಏನಂತ ಹೇಳಿದ್ರು ಅಶ್ವಿನಿ ಮೇಡಮ್ ನಿಮಗೆ?
So first of all Ashwini madam ಬಂದಿದ್ದು ನಮಗೆ ತುಂಬ ತುಂಬ ಖುಷಿ ಆಯಿತು. ಅವರು ಸಪೋರ್ಟು, ಕನ್ನಡ ಅಂದಿದ ತಕ್ಷಣ ಬಂದು ಸಪೋರ್ಟ್ ಮಾಡ್ತಾರೆ. ನಮ್ಮ ಜೊತೆನೂ ನಾವು ಫ್ರೆಷರ್ಸ್ ಆದ್ರೂ, ಅರ್ಲಿ ಟ್ಯಾಲೆಂಟ್ಸ್ ಆದ್ರೂ ನಮ್ಗೆ ಸಪೋರ್ಟ್ ಮಾಡಿದ್ರು. That is the greatness of Ashwini ma'am. First of all ಅವ್ರು ಹೇಳಿದ ಫಸ್ಟ್ ಕ್ವಶನ್ನು ಪ್ರೊಡ್ಯೂಸರ್ ಡೈರೆಕ್ಟರ್ ಯಾರು ಅಂತ ಅಲ್ಲ, ಅವ್ರು ಕೇಳಲಿಲ್ಲ ಅದನ್ನು. ಅವ್ರು ಫಸ್ಟ್ ಕೇಳಿದ್ದು ಯಾರ್ದು ವಾಯ್ಸ್ ಅದು ಅಂತ. ಆಮೇಲೆ ನಾನು ಕರ್ಕೊಂಬರ್ಬೇಕಾಯ್ತು ವಿಶಾಲ್ ಅವ್ರನ್ನ. So she really recognised his great singing and music. So Vishal,
Sir, ಏನು ಹೇಳಿದ್ರು ನಿಮ್ಗೆ ಅಶ್ವಿನಿ ಮೇಡಮ್?
ಆ ವಾಯ್ಸಿಗೆ ಕಾರಣ ಇವರೇ. ನಾನು ಹಾಡಿರೋದು, ನನ್ನನ್ನು ನಾನು ಹಿಡಿದು ಹಾಡಿಸಿರೋದು ಅದು ಬೇರೆ ವಿಷಯ.
ಅದು ದುಡ್ಡು ಕೊಡ್ದೇನೆ ಹಾರಿಸಿರೋದು.
ಅದು
ನಾವು ಆಡಿಷನ್ಸ್ ಎಲ್ಲ ಕೇಳ್ಬಿಟ್ಟು, ಸರ್ ನಮ್ಗೆ ಯಾಕೋ -1 ಟ್ರ್ಯಾಕಲ್ಲಿ ಹಾಡಿರೋರೇ ಬೇಕು ಅಂತ ನಾನು ಇವ್ರಿಗೆ ಹೇಳಿದ್ವಿ.
ಅದಕ್ಕಿಂತ ಮುಂಚೆನೂ ಆ್ಯಕ್ಚುಲಿ ಫಸ್ಟ್ ಟೈಮ್ ಸ್ಯಾಂಪಲ್ ಕಳಿಸ್ದಾಗ್ಲೇ I made up my mind, ಇಲ್ಲ ಇದಕ್ಕಿಂತ ಬೆಟರ್ ವಾಯ್ಸ್ ಯಾಕೆ ಹುಡುಕ್ಬೇಕು? When something is really good, you don't have to look for a better one, right? So I locked him. ಆಮೇಲೆ ಟೀಮಿಗೆಲ್ಲ ಹೇಳಕ್ಕೆ ಸ್ವಲ್ಪ ಟೈಮ್ ತಗೊಂತು, but I had locked him. And advantage ಏನಿತ್ತು ಅಂತ ಹೇಳಿದ್ರೆ, ವಿಶಾಲ್ಗೆ ನಾನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದು ಪೇಮೆಂಟ್ ಎಲ್ಲ ನಾವು ಮ್ಯೂಸಿಕ್ ಕಂಪೋಸಿಷನ್ಗೆ. ಬಟ್ ಆಮೇಲೆ ಇವರೇ ಹಾಡು ಹೇಳ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ಏನು ಅಗ್ರಿಮೆಂಟ್ ಇಲ್ಲ. ಸೊ ನಾನು ವಿಶಾಲ್ ಇವತ್ತುವರೆಗೂ ಪೇ ಮಾಡಿಲ್ಲ. ಹಿಂಗೆ ಹೋಗ್ತಾ ಇದೆ ಅಲ್ವಾ ವಿಶಾಲ್?
ಸೊ ನನಗೆ ಗೊತ್ತಿತ್ತು. ನನಗೇನು ಅನಿಸ್ತಾ ಇತ್ತು ಅಂದರೆ, ಬೇರೆ ಎಲ್ಲದ್ರದ್ದು ಕೆಲಸ ಮುಂದೆ ಹೊರಿತದೆ. ಒಂದು ದಿವಸ ಹೇಳಿದ್ರು, ಕ್ಯಾಮ್ರಾ ಎಲ್ಲ ಇದಾಯಿತು, ಶೂಟಿಂಗ್ ಲೊಕೇಶನ್ ಸ್ಕೌಟಿಂಗ್ ಆಯಿತು. ನಾನು ಮ್ಯೂಸಿಕ್ ಇಲ್ಲಿ ಮಾಡ್ತಾ ಇದ್ದೀನಿ, ಸರ್ ನೀವು ಗಾಯಕರ ಬಗ್ಗೆ ಏನು ಯೋಚನೆ ಮಾತಾಡ್ತಾ ಇಲ್ವಾ <laughs> ಅಂತ ನಾನು ಕೇಳೋಕ್ಕೆ ಹೋಗ್ತಾ ಇದ್ದೆ. ವಿಶಾಲ್, I think ನಿಮ್ಮ ವಾಯ್ಸು ಸರಿಗೆ ನೀವೇ ಹಾಡ್ಬಿಡಿ ಅಂತ ಹೇಳಿದ್ರು ಮತ್ತೆ. ಸೊ ಆವಾಗ ನನಗೆ ನರ್ವಸ್ ಆಯಿತು, but also it's an opportunity. Thank you so much for giving me this opportunity.
ಎಷ್ಟು ವರ್ಷನ್ಸ್ ಮಾಡಿದ್ರು? I think almost 20-25 repeats ಮಾಡಿದ್ದಾರೆ ಹಾಡನ್ನ.
Yeah, ಅದು ಏನಂದರೆ ಪರೆಟೋ ಪ್ರಿನ್ಸಿಪಲ್ ಅಂತಾರೆ, 80% of work will take 20% time, last 20% will take 80% time.
ಅಯ್ಯೋ, ಎಷ್ಟು ಎಫರ್ಟು!
ನಾವು ಇಂಜಿನಿಯರಿಂಗಲ್ಲಿ ಓದ್ತಾ ಇದ್ದಾಗ ನಾವು ಸ್ವಲ್ಪ <laughs> ಟೆಕ್ನಿಕ್. ಸೊ ಆ ಕೊನೆಯಲ್ಲಿ ಆ ಫೈನಲ್ ಸ್ಟೇಜ್ಗೆ ನೀವು ಇರೋದೆಲ್ಲ ಬಿಟ್ಟು ಎಲ್ಲ ಮರ್ತು, ಇಷ್ಟು ಏನು ಎಫರ್ಟ್ ಹಾಕಿದೆಯೋ ಅದನ್ನು ಮರ್ತಿ ಮುಂದೆ ಹೋಗಬೇಕು. ಸೊ ಸಾಂಗ್ ರೆಡಿ ಇತ್ತು, ಬಟ್ ಅದಾದಮೇಲೆ ಒಂದು 15 ವರ್ಷನ್ಸ್ ಕಳಿಸಿದ್ದೀನಿ. ಅದು ಆ್ಯಕ್ಚುಲಿ ಸಾಮಾನ್ಯ ಅವ್ರು ಸುಮ್ಮನೆ ನಾರ್ಮಲಾಗಿ ಕೇಳಿದ್ರೆ ಏನೂ ಡಿಫ್ರೆನ್ಸ್ ಇಲ್ವಲ್ಲ ಅನಿಸುತ್ತೆ, ಬಟ್ ಅಲ್ಲಿ ಇನ್ನರ್ ಡಿಫ್ರೆನ್ಸಸ್ ಇತ್ತು within the music scape differences, yeah, micro differences.
Micro difference.
ಇನ್ನೊಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ. rakky ಸುರೇಶ್ನ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಸ್ಕೌಟ್ ಮಾಡಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲ ಟೀಮ್ಸ್ಗೂ. ಸೊ
ಹೆಂಗೆ ಆ್ಯಕ್ಟಿಂಗ್ ಅವರು?
ಅದೇ ನಿಮ್ಗೆ ಯಾವ ಥರ ಸಿಕ್ಕಿದ್ರು ಅವರು ಆಡಿಷನಲ್ಲಿ?
ಸರ್, ನಾನು ಆಡಿಷನ್ಸಲ್ಲಿ ಸಿಕ್ಕಿದ್ದು. ಆ್ಯಕ್ಚುಲಿ rakky ಅವರಪ್ಪ, ನಾವೆಲ್ಲ ಸೇಮ್ ಗೊತ್ತಿರೋರೆ. ಸೊ ಕ್ರಿಕೆಟ್ ಎಲ್ಲ ಆಡ್ತಿದ್ವಿ ಅಲ್ಲಿ. So I know him personally also.
Oh wow.
But ನಾನು ರಾಕಿಗೆ ಹೇಳಿದೆ, like he is into theatre artist ಅಲ್ಲಿ. He was theatre artist, theatres ಮಾಡ್ತಾರೆ, ಎಲ್ಲ ಮಾಡ್ತಾರೆ ಅಲ್ಲಿ ಜರ್ಮನಿಲಲ್ಲಿ. ಸೊ why not, ನೀನು ಇಲ್ಲಿ ಬಾ, ಇಲ್ಲಿ ಬಂದು ಇಲ್ಲಿ ಜಾಯ್ನ್ ಆಗಿ ಅಂತ ಕೇಳಿದೆ. ಲೈಕ್ ಆಡಿಷನ್ಸ್ ಕೊಡು ಬಾ, you participate in this, see, the content is really good, because we know what this project will take forward ಅಂತ ನಮಗೆ. So the content from Vishal ಅವ್ರದ್ದು ಸಿಕ್ಕಾಪಟ್ಟೆ, ನಾನು full blown away first time ಕೇಳಿದ ತಕ್ಷಣ. So I know the strength of this project. ಅದಕ್ಕೆ I thought he is the right guy ಅಂತ ಅಂದ್ಕೊಂಡೆ. ಸೊ ಆಡಿಷನ್ಸಲ್ಲಿ ಬಂದಿರೋದ್ರಲ್ಲಿ best match what we got was Rakhi and yeah, lead actors.
And also the lead actors Anamika Datta from Berlin and Amrita Mandal from Munich. So ಇಬ್ಬರು ಲೀಡ್ ಆ್ಯಕ್ಟರ್ಸ್ಗಳು. And also the dancers, if you see the way they have danced, you seen everything like rap ಹೆಂಗೆ ನಮ್ಮ ರೋಹಿತ್ ಅವರು ರ್ಯಾಪ್ ಸಾಂಗ್ ಲಿರಿಕ್ ಅವರೇ ಬರೆದಿದ್ದು. ಥೀಮ್ ನಾನು ಡಿಫೈನ್ ಮಾಡಿದೆ, ಬಟ್ ಲಿರಿಕ್ಕು ಮತ್ತು ಹಾಡು ಹೇಳಿರೋದು ಅವರು ರ್ಯಾಪ್ದು. So it's like a great team work ಅಲ್ಲ.
ಸರ್, ಈಗ ಸಾಂಗ್ ರಿಲೀಸ್ ಆಯ್ತಲ್ಲ, ಹಿಟ್ ಆಯಿತು. ನೆಕ್ಸ್ಟ್ ಏನು ಪ್ಲ್ಯಾನ್ಸ್ ಇದೆ ನಿಮ್ಮದು?
ಇವರೆಲ್ಲ ನಮಗೆ ಸಪೋರ್ಟ್ ಮಾಡಿದರೆ, ನಿಮಗೆ ರೆಸ್ಪಾನ್ಸಿಬಿಲಿಟಿ ಕೊಡ್ತಾ ಇದ್ದೀವಿ. ನೀವು ನಮ್ಮನ್ನು ಸಪೋರ್ಟ್ ಮಾಡಿ, ಪ್ರಮೋಟ್ ಮಾಡಿ ಸಾಂಗ್ನ. ಕನ್ನಡ ಕಂಟೆಂಟು, ಗ್ಲೋಬಲ್ ಕಂಟೆಂಟ್ನ ನಾವು ನೆಕ್ಸ್ಟ್ ಮೂವಿ ಮಾಡ್ತೀವಿ, ಶಾರ್ಟ್ ಮೂವೀಸ್ ಮಾಡ್ತೀವಿ, ಲಾರ್ಜ್ ಮೂವೀಸ್ ಮಾಡ್ತೀವಿ. We will do it. ನೀವು ಸಪೋರ್ಟ್ ಮಾಡಬೇಕು.
ಸರ್, ನಮ್ಮ ವಿಷನ್ ಅಂತೂ ಇದೆ that take Kannada to global platform ಅನ್ನೋದು. ಸೊ ಅಲ್ಲಿಂದ ನಾವು ಆದಷ್ಟು ಎಷ್ಟು ಕನ್ನಡ ಕಂಟೆಂಟ್ ಮಾಡೋಕ್ಕಾಗತ್ತೋ ಅಷ್ಟು ನಾವು ಮಾಡ್ತಿದ್ದೀವಿ. ಅದಕ್ಕೋಸ್ಕರ ನಾವು ಪ್ರಯತ್ನನೂ ಪಡ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ.
ಕೊನೆಯದಾಗಿ ಏನಂತ ಹೇಳ್ತಾರೆ ಆಡಿಯನ್ಸ್? ಹನಿ ಹನಿ ಸಾಂಗ್ ಇನ್ನು ಯಾರು ನೋಡಿಲ್ಲ, ನೋಡಿರೋರಿಗೆ ಏನು?
ಅದೇ ಹನಿ ಹನಿ ಗುಡಿ, hani hani ಗುಡಿ, ಇದು ನದಿ ಹೊಳ್ಳಾದಾಗೆ ಲೈಕ್ ಕೊಟ್ಟಿದ್ದೀವಿ.
ಒಂದು ಸಲ, ಹೌದು. ನಾವು ಹನಿ ಕೊಟ್ಟಿದ್ದೀವಿ, ಅದನ್ನು ಸರೋವರ ಮಾಡೋದು ಯಾರಿಗೆ?
ಸರೋವರ ಮಾಡೋದು ಪ್ರೇಕ್ಷಕರ.
ಆಡಿಯನ್ಸಿಗೆ ಸೇರಿದ್ದು. ನೀವು ಸರೋವರ ಮಾಡಿದರೆ ಅದನ್ನು ಸಮುದ್ರ ತೀರ್ಸೋದು ನಾವು ಮಾಡ್ತೀವಿ ಮತ್ತೆ. ಅಷ್ಟೇ ಅಲ್ವಾ ವಿಷಯ?
ಅಷ್ಟೇ sir.
Super.
Thanks. ನೀವೇನು ಹೇಳ್ತೀರಾ ಕೊನೆಯದಾಗಿ?
ಇದು ಆ ದೊಡ್ಡ ಬರ್ತಾ ಇರೋ ಸಮುದ್ರದ ಮೊದಲನೇ ಹನಿ ಅನ್ಬೋದು. ಸೊ ನನ್ನಿಂದನೂ ಸಂಗೀತ from point of music point of view ತುಂಬ ಸಾಂಗ್ಸ್ ಇದೆ. ತುಂಬ ನಾನು ಮ್ಯೂಸಿಕ್ ಮಾಡಬೇಕು ಅಂತ ಇದ್ದೀನಿ ಕನ್ನಡಗೆ, ಕನ್ನಡಿಗರಿಗೆ. ಸೊ ನಿಮ್ಮೆಲ್ಲರ ಪ್ರೇಕ್ಷಕರ ಮತ್ತು ನಿಮ್ಮ ಪ್ರೋತ್ಸಾಹ ಬೇಕು. Thank you.
Thank you so much.
Thank you sir.